ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಈ ಮುಂಬರುವ ಚುನಾವಣೆಯಲ್ಲಿ ಈ ಮೈಸೂರು ಕೊಡಗು ಕ್ಷೇತ್ರದ ಈ ಮೈತ್ರಿ ಅಭ್ಯರ್ಥಿ ಆಗಿದ್ದೀನಿ ಅಂತ ನಿಮ್ಮೆಲ್ಲರಿಗೂ ಆಗಲೇ ವಿಷಯ ತಿಳಿದಿದೆ. ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಅಪೇಕ್ಷೆ ಹಾಗೂ ಆಶೀರ್ವಾದದೊಂದಿಗೆ ಈ ಸ್ಪರ್ಧೆಗೆ ನಾನು ಬಂದೆ. 9 ವರ್ಷ ಹಿಂದೆ ಇಲ್ಲೇ ಈ ಎಕ್ಸಿಬಿಷನ್ ಗ್ರೌಂಡ್ ಬಳಿ ಇರುವ ನಮ್ಮ ಮೈಸೂರು ಅರಮನೆಯಲ್ಲಿ ಒಂದು ದತ್ತು ಸ್ವೀಕಾರ ವಿಧಿಯನ್ನು ನಡೆದಿತ್ತು. ಅದು ಹೌದು, ಒಂದು ಖಾಸ ವಿಧಿ ಅದು. ಆದರೆ ಆ ಸಂದರ್ಭದಲ್ಲಿ ಅರಮನೆಗೂ ಹಳೆ ಮೈಸೂರು ಪ್ರಾಂತ್ಯಕ್ಕೂ ಇಡೀ ಕರ್ನಾಟಕ ಪ್ರದೇಶಕ್ಕೆ ಇರುವ ಒಂದು ಭಾವನಾತ್ಮಕ ಸಂಬಂಧ, ಒಂದು ಸಂಬಂಧ ಇರೋದ್ರಿಂದ ನೀವೆಲ್ಲರೂ ನಮ್ಮನ್ನ ಒಂದು ಸ್ವಾಗತ ಮಾಡಿದ್ರಿ ಅವತ್ತು. ಅದ ನಂತರ ಕಳೆದ 9 ವರ್ಷದಲ್ಲಿ ಈ ಕರ್ನಾಟಕದಲ್ಲಿರ್ಬೋದು, ಮೈಸೂರಲ್ಲಿರ್ಬೋದು, ಅನೇಕ ಕಾರ್ಯಕ್ರಮಗಳಿರ್ಬೋದು, ಸಮಾಜ ಸೇವೆ ಇರ್ಬೋದು, ತಮ್ಮ ಚಟುವಟಿಕೆಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ನಮ್ಮ ಸೈಬರ್ ಭದ್ರತೆ ಇರ್ಬೋದು, ಎಲ್ಲದರನ್ನು ನೀವು ಸ್ವಾಗತಿಸಿದ್ದೀರಾ. ಒಬ್ಬ ಮಗ, ಒಬ್ಬ ಸಹೋದರ ಥರ ನೀವು ಸ್ವೀಕರಿಸಿದ್ದೀರಾ, ನೋಡ್ಕೊಂಡಿದ್ದೀರಾ. ನಾನೇ ಚಿರಋಣಿ ಆಗಿದ್ದೀನಿ. ಬಹುಶಃ ನೀವು ಅನ್ಕೊಂಡಿರ್ಬೋದು, ಏನು ನಮ್ಮ ಮೈಸೂರು ಅರಸರು ಹಿಂದೆ ಮಾಡಿರೋ ಕೆಲಸಕ್ಕಾಗಿ ನಿಮ್ದೇನೋ ಒಂದು ಋಣ ತೀರಿಸಲೇಬೇಕಾಗಿದೆ ಅಂತ. ಅದಂಥದ್ದು ಏನೂ ಇಲ್ವೇ ಇಲ್ಲ. ಅಂದಿನ ಕಾಲದಲ್ಲಿ ರಾಜರು ತಮ್ಮ ರಾಜಧರ್ಮದೊಂದಿಗೆ ಸೇವೆ ಮಾಡಿದ್ರು, ಕೆಲಸ ಮಾಡಿದ್ರು. ಅಂದಿನ ಕಾಲಕ್ಕೆ ಅವ್ರು ತಕ್ಕಂತೆ ಏನೇನು ಕೆಲಸ ಮಾಡಬೇಕು ಅವ್ರು ಮಾಡಿದ್ದಾರೆ. ಇವತ್ತು ನಾನು ಕೇಳ್ತಾ ಇರೋದು, ನನ್ನ ಈ 9 ವರ್ಷದಲ್ಲಿ ನಾನು ಚಿರಋಣಿ ಆಗಿದ್ದೀನಿ, ಆ ಋಣವನ್ನು ನಾನು ತೀರಿಸಲಿಕ್ಕೆ ನೀವು ಒಂದು ಅವಕಾಶ ಕೊಡಿ ಅಂತ ನನ್ನ ಮನವಿ. ಇದು ಒಂದಿಲ್ಲ, ಬಹಳಷ್ಟು ಪ್ರಶ್ನೆಗಳು ಎದ್ದು ಬಂತು. ಅರಮನೆಯಲ್ಲಿ ಬಂದಿರುವ ಒಂದು ವ್ಯಕ್ತಿ ಅಥವಾ ಅರಮನೆಯ ಪ್ರತಿನಿಧಿಯಾಗಿ ಅವ್ನು ಏನಕ್ಕೆ ಚುನಾವಣೆ ರಾಜಕೀಯ ಏನಕ್ಕೆ ಬೇಕಿದು ಅಂತ ಎಲ್ಲ, ಅವ್ರನ್ನ ಹೋಗಿ ಹೇಗೆ ಭೇಟಿ ಆಗೋದು ಅಂತಾನೂ ಕೂಡ ಪ್ರಶ್ನೆ ಬಂತು. ಹೌದು, ಒಂದು ಸಮಯದಲ್ಲಿ ಅದು ಒಂದು ಭಾಗ ಇದೆ. ಆದ್ರೆ ನಮ್ಮ ಪ್ರಧಾನಮಂತ್ರಿ ಅವರು ಶ್ರೀ ನರೇಂದ್ರ ಮೋದಿ ಹೇಗೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಈ 10 ವರ್ಷದಲ್ಲಿ ಯಾವುದೇ ರೀತಿ ವಿಶ್ರಾಂತಿಯನ್ನು ತಗೊಳ್ದೇನೆ ಪ್ರತಿನಿತ್ಯ ಕೆಲಸ ಮಾಡ್ತಾ ಹೋಗ್ತಾ ನೋಡ್ತಾ ಇದ್ರೆ, ದೇಶದ ಪ್ರಗತಿಗೋಸ್ಕರ ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ನೋಡುವಾಗ ನಮ್ಮೆಲ್ಲ ಸಂಕಷ್ಟಗಳನ್ನು ಬಹಳ ಚಿಕ್ಕದನ್ಸುತ್ತೆ. ನಾವೆಲ್ಲರೂ ಬಂದು ಕೆಲಸ ಮಾಡಬೇಕು. ಅವರು ಇಟ್ಟಿರುವ ಈ ದೃಷ್ಟಿ 2047 ವಿಕಸಿತ ಭಾರತ್ಗೋಸ್ಕರ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಅವರು ಈ ಹಿಂದೆ 10 ವರ್ಷ ಮಾಡಿರೋ ಕೆಲಸನೇ ಅದಕ್ಕೆ ಸ್ಫೂರ್ತಿ. ನಾವೆಲ್ಲರೂ ಅದರಲ್ಲಿ ಒಂದು ಅಳಿಲ್ ಸೇವೆ ಮಾಡ್ಬೋದಂದ್ರೆ ನಾವು ದಯವಿಟ್ಟು ಬಂದೇ ಬರಬೇಕು. ಅದೇ ಒಂದು ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ ಮತ್ತು ನಿಮ್ಮೆಲ್ಲರ ಒಂದು ಸಹಾಯ ಸಹಕಾರವನ್ನು ಅದು ಎಲ್ಲ ಯಶಸ್ವಿ ಆಗುತ್ತೆ. ಮತ್ತು ಈ ಒಂದು ವಿಕಸಿತ ಭಾರತಕ್ಕಾಗಿ ನಾವು ಒಂದು ಭಾರತಕ್ಕೆ ನಾವು ಒಂದು ಸುವರ್ಣ ಯುಗ ನಾವು ಅನ್ಸ್ಬೋದು.
ಅಷ್ಟು ಒಂದೇ ಅಲ್ಲ, ಇವತ್ತು ನಾವು JDS ಹಾಗೂ BJPನ ಮೈತ್ರಿ ಅಭ್ಯರ್ಥಿ ಆಗಿದ್ದೀವಿ. ನಾನು ಬಹಳ ವರ್ಷದಿಂದ ಇದೆಲ್ಲೋ ಒಂದು ಸಭೆಯಲ್ಲಿ ಹೇಳಬೇಕಂತ ಆಸೆ ಇತ್ತು, ಆದರೆ ಇದೇ ಒಂದು ಸೂಕ್ತ ವೇದಿಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪಾರ್ಲಿಮೆಂಟಲ್ಲಿ ಮೀಸಲಾತಿ ಬಗ್ಗೆ ಒಂದು ಚರ್ಚೆ ನಡೀತಾ ಇತ್ತು. ನಮ್ದೇನು ನಿರೀಕ್ಷೆ ಇಲ್ಲ, ಮೈಸೂರು ಅರಸರ ಬಗ್ಗೆ ಏನು ಮಾತಾಡೋಂಥದ್ದು ನಮ್ಮೆಲ್ಲ ಏನು ನಿರೀಕ್ಷೆ ಇರಲಿಲ್ಲ. ಆದರೆ ಏಕೈಕ ಒಂದು ಕರ್ನಾಟಕದ ಸಂಸದನಾಗಿ ಬರೀ ಧ್ವನಿ ಎತ್ತಿದ್ದು ಅಂದರೆ ನಮ್ಮ ಮಾಜಿ ಪ್ರಧಾನಮಂತ್ರಿ ಅವರು HD Deve Gowda ಅವರು. ಇನ್ಯಾರು ಅಷ್ಟವರೆಗೂ ಪಾರ್ಲಿಮೆಂಟಲ್ಲಿ ಯಾರು ಮೈಸೂರು ಬಗ್ಗೆ ಏನು ಧ್ವನಿ ಎತ್ತಿರಲಿಲ್ಲ. ಹಲವಾರು ಸ್ಕೀಮ್ ಬಗ್ಗೆ ಮಾತಾಡ್ತಾ ಇದ್ರು, ಆದ್ರೆ ಮೈಸೂರು ಬಗ್ಗೆ ಎತ್ತಿರಲಿಲ್ಲ. ಅದು ನಿಜವಾಗ್ಲೂ ನಮ್ಮ ತಾಯಿ ಅವರು ಯಾವಾಗಲೂ ಸ್ಮರಣೆ ಮಾಡ್ತಾರೆ, ನಾವು ಸ್ಮರಣೆ ಮಾಡ್ತೀವಿ. ಅದಕ್ಕಾಗಿ ಮೈತ್ರಿ ಮೂಲಕ ನಾವು ಈ ಕೆಲಸ ಮಾಡ್ತಾ ಇರೋದು ನಿಜವಾಗ್ಲೂ ಸಂತೋಷದ ವಿಷಯ. ನಾನು ಅವ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ PY Vijayendra ಅವರು ಬಂದಿರೋದು ನಮಗೆ ಇನ್ನಷ್ಟು ಶಕ್ತಿ ಕೊಡ್ತಾ ಇದೆ. ಅವರ ನಾಯಕತ್ವದಲ್ಲಿ ನಮ್ಮ ಸಂಪೂರ್ಣವಾದ ವಿಶ್ವಾಸ ಇದೆ, ನಾವು ಎಲ್ಲ ಕೆಲಸವನ್ನು ಯಶಸ್ವಿ ಆಗುತ್ತೆ. ನಿಮ್ಮ ಸಹಕಾರ ಹಾಗೂ ಸೇವಾಯೊಂದಿಗೇನು ಕೂಡ ನಮಗೆ ವಿಶ್ವಾಸ ಬಂದಿದೆ ಮತ್ತು ಸ್ಫೂರ್ತಿಯಾಗಿದೆ. ಈ JDS BJPನ ಸಂಗಮ ಇವತ್ತು ನಮ್ಮ ಮುಂದೆ ಇದೆ. ಸಂಗಮಗಳು ನಮ್ಮ ಧರ್ಮದಲ್ಲಿ ಎಲ್ಲರಿಗೂ ಗೊತ್ತಿದೆ, ಅದು ಪುಣ್ಯ ಸ್ಥಳ ಅಂತ. ಪುಣ್ಯ ಸ್ಥಳದಿಂದ ಎಲ್ಲ ಕೆಲಸ ಯಶಸ್ವಿ ಆಗಿದೆ, ಆಗಲೇ ಆಗತ್ತೆ ಅಂತ ನನಗೆ ವಿಶ್ವಾಸ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ನಿಮ್ಮ ಸಹಾಯದೊಂದಿಗೆ ಮತ್ತು ಸಲಹೆ ಕೊಡ್ತಾ, ಯಾಕಂದ್ರೆ ರಾಜಕೀಯ ಕ್ಷೇತ್ರ ಹೊಸ ಅನುಭವಿ ನನ್ನ, ಸೊ ಅದಕ್ಕಾಗಿ ಅವರೆಲ್ಲ ಸಹಾಯ ಕೊಡ್ತಾ ಇದ್ದಾರೆ, ಸಲಹೆ ಕೊಡ್ತಾ ಇದ್ದಾರೆ. ಅದಕ್ಕೂ ಕೂಡ ನಾನು ಬಹಳ ಇಷ್ಟಪಟ್ಟಿದ್ದೀನಿ. ಅವ್ರಿಗೆ ಕೃತಜ್ಞತೆಗಳನ್ನು ಹೇಳ್ತಾ, ನಮ್ಮ ಕಾರ್ಯಕರ್ತರಿಗೆ ನಾನು ಹೇಳ್ದೆ ಪ್ರಶ್ನೆ ಎದ್ದು ಬಂದಿತ್ತು ಅಂತ, ಎಲ್ಲ ಅವ್ರು ಭೇಟಿ ಆಗೋದು ಹೇಗೆ ಬರೋದು ಅರಮನೆಗೆ ಅಂತ. ಅರಮನೆಗೆ ದಯವಿಟ್ಟು ಬನ್ನಿ, ಆ ಬಾಗ್ಲು ಯಾವಾಗಲೂ ಓಪನ್ ಆಗಿರುತ್ತೆ. ದಸರಾಕ್ಕೆ ನೀವು ಬನ್ನಿ, ದಸರಾಕ್ಕೆ ಬನ್ನಿ, ನಮ್ಮ ಲೈಟಿಂಗ್ ಇರ್ಬೋದು ಸಂಡೇ, ಅದಕ್ಕೋಸ್ಕರ ಬನ್ನಿ, ನಮ್ಮ ಹಲವಾರು ದೇವಸ್ಥಾನಕ್ಕೆ ದರ್ಶನಕ್ಕೆ ಬನ್ನಿ. ಸಂಸದನ ಕೆಲಸಕ್ಕೋಸ್ಕರ ನಮ್ಮ ಕಚೇರಿ ಆಚೆನೇ ಇರುತ್ತೆ. ಅದು ನನ್ನ ಕಚೇರಿ ಅಲ್ಲ, ನಿಮ್ಮದೇ ಕಾರ್ಯಕರ್ತರ ಕಚೇರಿ ಆಗಿರ್ತದೆ. ನೀವು ಅಲ್ಲಿ ಬಂದು ಎಲ್ಲ ರೀತಿಯ ಕೆಲಸ ನಾವು ನಿಮ್ಮ ಒಂದು ಒಗ್ಗಟ್ಟಾಗಿ ನಾವು ಕೆಲಸ ಮಾಡೋಣ, ನಿಮ್ಮ ಸಲಹೆಯೊಂದಿಗೆ ನಮ್ಮ ಪ್ರಧಾನಮಂತ್ರಿ ಅವರ ಸೇತುವೆಯಾಗಿ ಇಲ್ಲಿ ಕೆಲಸ ಮಾಡೋಣ ಅಂತ ಮುಂದುವರಿಯೋ ಅದೇ ನನ್ನ ಉದ್ದೇಶ ಆಗಿದೆ. ಹಿಂದಿನ ಕಾಲದಲ್ಲಿ, ಮೈಸೂರು ಸಂಸ್ಥಾನದ ಕಾಲದಲ್ಲಿ ನಮ್ಮ ಪೂರ್ವಜರು ನಿಮ್ಮ ಜೊತೆಗೆ ತಾಯಿ ಚಾಮುಂಡೇಶ್ವರಿಯ ತೇರನ್ನು ಎಳಿತಾ ಬಂದಿದ್ರು. ಈಗ ಕಾಲ ಬಂದಿದೆ, ನಮ್ಮ ಪ್ರಧಾನಮಂತ್ರಿ ಅವ್ರ ಜೊತೆಗೆ ನಾವು ನಿಮ್ಮ ಪ್ರತಿನಿಧಿಯಾಗಿ ನಿಮ್ಮ ಜೊತೆಗೆ ಆ ಭಾರತ್ ಮಾತೆಯ ತೇರು ಎಳೆಯುವಂಥದ್ದು ಕಾಲ ಬಂದಿದೆ. ಅದಕ್ಕಾಗಿ ನೀವೆಲ್ಲರೂ ನಿಮ್ಮ ಸಲಹೆ ಸಹಕಾರ ಸದಾ ಇರಲಿ, ಆ ಒಂದು ಕೆಲಸವನ್ನು ಎಲ್ಲ ಯಶಸ್ವಿ ಆಗಲಿ ಅಂತ ನಮ್ಮ ಪ್ರಾರ್ಥನೆ ಮಾಡ್ತಾ, ಆ ತಾಯಿ ಚಾಮುಂಡೇಶ್ವರಿ, ತಾಯಿ ಕಾವೇರಮ್ಮ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ ಅಭಿವೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.